ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಸಲುವಾಗಿ ಮಕ್ಕಳು ಈಗಾಗಲೇ ಮಾರುತೇಶ್ವರ ದೇವಾಲಯದಲ್ಲಿ
ಮಹಿಳಾ ಘಟಕದ ಸಂಘದ ಅಧ್ಯಕ್ಷರಾದಂತಹ ಸವಿತಾ ಸರಾಫ್ ಇವರು ಕೂಡ ವೇದಿಕೆಯಲ್ಲಿ ಆಗಮಿಸಬೇಕೆಂದು ಕೇಳ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಗ್ರಾಮದ ಪಿಕೆಪಿಗೆ ಅಧ್ಯಕ್ಷರಾದಂತಹ ಪ್ರಸನ್ನ ಕುಲಕರ್ಣಿ ಇವರು ಕೂಡ ವೇದಿಕೆಯಲ್ಲಿ ಭಾಗವಹಿಸಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಹಾಗೆ ತಮ್ಮೆಲ್ಲರಿಗೂ ಈ ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯ ಸದಸ್ಯರಿಗೂ ಕೂಡ ಈ ವೇದಿಕೆಯ ಮೇಲೆ ಆಸೀನರಾಗಬೇಕೆಂದು ಕೇಳ್ಕೊತಾ ಇದ್ದೇನೆ. ಈಗ
ಒಂದು ಪುಸ್ತಕ ಹಾಗೂ ಒಂದು ಪುಷ್ಪ ಅವರಿಗೆ ವೇದಿಕೆಯ ಪರವಾಗಿ ಧನ್ಯವಾದಗಳು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಪಿ ಡಿ ಅವರಿಗೆ. ಅದರಂತೆ ಆಸಂಗಿ ಅಧಿಕಾರಿಗಳಿಗೆ ಮತ್ತು ರಾಜಶೇಖರ್ ಹುಲ್ಲೂರವರಿಗೆ. ಅದರಂತೆ ಸಮಾಜ ಕಲ್ಯಾಣ ಇಲಾಖೆಯ ಅಕ್ಕನವರಾದ ಯಾರು ಹೆಸರು? ಸಮಾಜ ಕಲ್ಯಾಣ ಇಲಾಖೆಯ ಶ್ರೀಮತಿ ಭವಾನಿ ಪಾಟೀಲ್ ಮೇಡಮ್ ಅವರಿಗೆ ಆಸಂಗಿ ಮೇಡಮ್ ಅವರಿಂದ ಪುಷ್ಪಾರ್ಚನೆ ಹಾಗೂ ತುಂಬ ಹೃದಯದ ಸ್ವಾಗತ ಅವರಿಗೆ. ಈ ವೇದಿಕೆಯ ಪರವಾಗಿ ತುಂಬ ಹೃದಯದ ಸ್ವಾಗತ ಹಾಗೂ ಪುಷ್ಪಾರ್ಚನೆ. ಅದರಂತೆ ಈ ಕಾರ್ಯಕ್ರಮದ ಸಿ ಬಿ ಪಾಟೀಲ್ ಅವರು ಬಂದಿದ್ದಾರೆ ನೋಡಲ್ ಅಧಿಕಾರಿಗಳಾಗಿ, ಅವರಿಗೆ ಈ ವೇದಿಕೆಯ ಪರವಾಗಿ ತುಂಬ ಹೃದಯ ಸ್ವಾಗತ. ಹಾಗೂ ಹಾಗೂ ಇವರು ಹೊನ್ನಪ್ಪ ದೊಡ್ಮನಿಯವರಿಂದ ಅವರಿಗೆ ಅಲ್ಪ ಕಾಣಿಕೆ ಪುಷ್ಪಾರ್ಚನೆ. ಧನ್ಯವಾದಗಳು ಹೊನ್ನಪ್ಪ ದೊಡ್ಮನಿ ಅವರಿಗೆ. ಈಗ ಎಸ್ ಎಂ ಸಜ್ಜನ್ ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಕನಕಾಲಿ ಅವರಿಗೆ ಆ ತುಂಬ ಹೃದಯ ಸ್ವಾಗತ ಹಾಗೂ ಆ ಹೂಗುತ್ತವನ್ನು ನೀಡಿ ಸ್ವಾಗತಿಸಬೇಕು. ಮೊರಾರ್ಜಿ ಶಾಲೆಯ ಪ್ರಾಚಾರ್ಯರು ಇವರಿಗೆ ಹೊನ್ನಪ್ಪ ದೊಡ್ಮನಿಯವರಿಂದ ಪುಷ್ಪ ಸ್ವಾಗತ ಮತ್ತು ಪುಷ್ಪವಂದನೆಗಳು. ಆ ನಮ್ಮ ಕ್ಷೇತ್ರ ಶಿಕ್ಷಣ ಕಾರ್ಯಾಲಯದ ಶಿಕ್ಷಣ ಸಂಯೋಜಕರಾದ ಶ್ರೀ ವಿ ಸಿ ಜೋಜುರಿ ಈಶ್ವರ ಸಾಹೇಬರಿಗೆ ನಮ್ಮ ಶಾಲೆಯ ಉಮರ್ಜಿ ಗುರುಗಳಿಂದ ಉಮರ್ಜಿ ಗುರುಗಳಿಂದ ಅವರಿಗೆ ತುಂಬ ಹೃದಯ ಸ್ವಾಗತ.
ಚಪ್ಪಾಳೆ ತಟ್ಟುವುದರ ಮೂಲಕ ವಿದ್ಯಾರ್ಥಿಗಳು, ಮುದ್ದು ಮಕ್ಕಳು ಶೋಭೆಯನ್ನು ತರಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಎಲ್ಲ ಅಧಿಕಾರಿಗಳು, ಎಲ್ಲ ಡಿ ಎಸ್ ಎಸ್ ಮುಖಂಡರುಗಳು, ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು ಕೂಡಿಕೊಂಡು ಈ ಒಂದು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನ ಕಣಕಾಲ್ ಗ್ರಾಮದಲ್ಲಿ ನೆರವೇರಿಸ್ತಾ ಇದ್ದಾರೆ. ತಾವೆಲ್ಲ ವಿದ್ಯಾರ್ಥಿಗಳು ಚಪ್ಪಾಳೆ ತಟ್ಟುವುದರ ಮೂಲಕ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ. ಇದೀಗ ಉದ್ಘಾಟನೆಯನ್ನ ನೆರವೇರಿಸತಕ್ಕಂತ ಅತಿಥಿ ಮಹೋದಯರಿಗೆ ಧನ್ಯವಾದಗಳು. ಮುಂದಿನ ಘಟ್ಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಅತಿಥಿ ಮಹೋದಯರು ಈ ಕಾರ್ಯಕ್ರಮವನ್ನ ಚಾಲನೆ ನೀಡ್ತಾ ಇದ್ದಾರೆ. ತಾವೆಲ್ಲ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಜಾಥಾ ರಥೋತ್ಸವಕ್ಕೆ ಧನ್ಯವಾದಗಳು. ಎಲ್ಲ ಅಧಿಕಾರಿ ವರ್ಗದವರಿಗೂ ಹಾಗೂ ಡಿ ಎಸ್ ಎಸ್ ಮುಖಂಡರಿಗೂ, ಗ್ರಾಮ ಪಂಚಾಯತಿ ಸರ್ವ ಸದಸ್ಯರಿಗೂ ಹಾಗೂ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಿಗೂ ಅಧ್ಯಕ್ಷರಿಗೂ.
ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ ಉಪನ್ಯಾಸವನ್ನ ನೀಡಲಿದ್ದಾರೆ. ತಾವು ಸ್ವಲ್ಪ ಶಾಂತತೆಯಿಂದ ಕುಳಿತುಕೊಂಡು ಆಲಿಸಬೇಕಾಗಿ ವಿನಂತಿ.
ಸಂವಿಧಾನ ಜಾಗೃತ ಜಾಥಾ ಕಾರ್ಯಕ್ರಮದ ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಬಸವನ ಬಾಗೇವಾಡಿಯ ಗೌರವಾನ್ವಿತ ತಹಸೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ಸೋಮನಕಟ್ಟಿ ಸಾಹೇಬ್ರವರೇ, ತಾಲೂಕಾ ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಭವಾನಿ ಮೇಡಮ್ ಅವರೇ ಹಾಗೂ ಅಧಿಕಾರಿಗಳಾದಂಥ ಸಿ ಬಿ ಪಾಟೀಲ್ ಸರ್ ಅವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಸರ್ವ ಸದಸ್ಯರೇ ಹಾಗೂ ಈ ಭಾಗದಲ್ಲಿ ಶೋಷಿತರಿಗೆ ನ್ಯಾಯಕ್ಕಾಗಿ ಸತತವಾಗಿ ಹೋರಾಡ್ತಕ್ಕಂಥ ಅಶೋಕ್ ಚಲವಾದಿ ಅವರೇ, ಗುರು ಗುಡಿಮನಿ ಅವರೇ, ಮಾತೇಶ್ ಸಾಸಾಬಾಳ್ ಅವರೇ, ಪರಶುರಾಮ್ ದಿಂಡವಾರ್ ಸರ್ ಅವರೇ ಹಾಗೂ ಈ ಈ ಭಾಗದಲ್ಲಿ ಮಕ್ಕಳಿಗೆ ವಿದ್ಯಾರ್ ವಿದ್ಯಾರ್ಜನೆಯನ್ನ ಮಾಡ್ ಮಾಡಿಸ್ತಕ್ಕಂಥ ಎಚ್ ಎಂ ಮುಖ್ಯ ಗುರುಗಳವರೇ, ಯರ್ನಾಳ್ ಮೇಡಮ್ ಅವರೇ, ಹೊನ್ನಪ್ಪ ದಲಿತ ಮುಖಂಡರಾಗಿರ್ತಕ್ಕಂಥ ಹೊನ್ನಪ್ಪ ಸರ್ ಅವರೇ, ದತ್ತಪ್ಪ ದೊಡ್ಡಮನಿ ಅವರೇ, ಬಸವರಾಜ್ ಚಲವಾದಿ ಸರ್ ಅವರೇ, ಶಂಕರಗೌಡ ಪಾಟೀಲ್ ಸರ್ ಅವರೇ, ಮಾಂತೇಶ್ ಚಕ್ರವರ್ತಿ ಅವರೇ, ಅವ್ರು ಇವ್ರು ಏನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ಮಹನೀಯರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸಾ ಎಲ್ಲ ತಾಯಂದಿರೇ, ಈ ಊರಿನ ಗಣ್ಯರೇ, ಈ ಒಂದು ರಥಯಾತ್ರೆ ಕರ್ನಾಟಕದ ರಾಜ್ಯಾದ್ಯಂತ ಅದ್ಭುತವಾದಂತಹ ಒಂದು ಸಂಚಲನವನ್ನ ಮೂಡಿಸಿರ್ತಕ್ಕಂಥ ಈ ಸಂವಿಧಾನ ಜಾಗೃತ ಯಾತ್ರೆ ಜನರಲ್ಲಿ ಮತ್ತೊಮ್ಮೆ ಸಂವಿಧಾನದ ಮಹತ್ವ ಮತ್ತು ಅದರ ಆ ಏನು ಇಂಪಾರ್ಟೆನ್ಸ್ ಇದೆ ಅದನ್ನ ತಿಳಿಸಿಕೊಡತಕ್ಕಂಥ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಕರ್ನಾಟಕ ಸರ್ಕಾರ ಹಮ್ಮಿಕೊಂಡಿದೆ. ಈ ಸಂವಿಧಾನ ಜಾಥಾ ಇವತ್ತು ಕನಕಾಲ್ ಗ್ರಾಮಕ್ಕೆ ಬಂದಿದ್ದು, ಈ ಜಾಥಾವನ್ನ ಅದ್ದೂರಿಯಾಗಿ ಸ್ವಾಗತಿಸಿರ್ತಕ್ಕಂಥ ಇಲ್ಲಿನ ಜನತೆ ಆ ಬಾಬಾ ಸಾಹೇಬರ ಮೇಲೆ, ಆ ಸಂವಿಧಾನದ ಮೇಲೆ ಅವರಿಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ ನಮಗೆ ಗೊತ್ತಾಗ್ತದೆ. ಅದಕ್ಕಾಗಿ ತಮಗೆ ಮೊದಲು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸಣ್ಣ ಸಣ್ಣ ಮಕ್ಕಳು ಕುಂಭವನ್ನ ಹೊತ್ತುಕೊಂಡು ಆ ಶಾಲಾ ಮಕ್ಕಳು ನೃತ್ಯ ಮಾಡಿಕೊಂಡು ಆ ಸಂವಿಧಾನ ಜಾಗೃತ ಯಾತ್ರೆಯನ್ನ ಸ್ವಾಗತಿಸುವ ರೀತಿ ಕಣಕಾಲದಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯಾದ್ಯಂತ ಈ ಸಂ ಸಡಗರ ಸಂಭ್ರಮ ಇವತ್ತು ಏಳನೇ ತಾರೀಕಿನಿಂದ ನಡೀತಾ ಇದೆ. ಇದೊಂದು ಅತ್ಯಂತ ಸಂತಸದ ವಿಷಯ. ಬಾಬಾ ಸಾಹೇಬರವರನ್ನ ನೆನಪಿಸಿಕೊಳ್ಳಲಿಕ್ಕೆ ಇದೊಂದು ಒಳ್ಳೆಯ ಸಂದರ್ಭ ಅಂತ ಹೇಳಲಿಕ್ಕೆ ಬಯಸಿ, ಈ ಸಂವಿಧಾನ, ಭಾರತದ ಸಂವಿಧಾನ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಮತ್ತು ಆ ದೊಡ್ಡ ಸಂವಿಧಾನ ಅಂತಕ್ಕಂಥ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಸಂವಿಧಾನ ಕರ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಈ ಸಂವಿಧಾನವನ್ನ ರಚಿಸಿದ್ದಾರೆ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಸಂವಿಧಾನ ರಚನೆ ಸಮಿತಿಯ ಅಧ್ಯಕ್ಷರಾಗಿದ್ದರು. ಅವರು ಏಳು ಮಂದಿಯನ್ನೊಳಗೊಂಡಂತ ಒಂದು ಕಮಿಟಿಯನ್ನ, ಡ್ರಾಫ್ಟಿಂಗ್ ಕಮಿಟಿ ಅಂತ ಏನ್ ಕರಿತೀವಿ, ಆ ಡ್ರಾಫ್ಟಿಂಗ್ ಕಮಿಟಿಯನ್ನ ಬರಿತಕ್ಕಂಥ, ಸಂವಿಧಾನ ಬರಿತಕ್ಕಂಥ ಒಂದು ಕಮಿಟಿಯನ್ನ ರಚನೆ ಮಾಡ್ತಾರೆ. ಆ ಕಮಿಟಿಯಲ್ಲಿ ಏಳು ಜನ ಸದಸ್ಯರಿರ್ತಾರೆ ಬಾಬಾ ಸಾಹೇಬರನ್ನು ಒಳಗೊಂಡು. ಅದರಲ್ಲಿ ಕೆಲವೊಂದಿಷ್ಟು ಜನ ವಿದೇಶದಲ್ಲಿ ನೆಲೆಸ್ತಾರೆ, ಒಂದಿಬ್ಬರು. ಇನ್ನು ಕೆಲವು ಜನ ತಮ್ಮ ತಮ್ಮ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಾರೆ. ಇನ್ನು ಕೆಲವು ಜನ ಒಬ್ಬಿಬ್ರು ವಯಸ್ಸಾದವರು ಯಾವುದೇ ಸಂವಿಧಾನ ಸಭೆಗೆ ಬರೋದೇ ಇಲ್ಲ. ಅಂತ ಸಂದರ್ಭದಲ್ಲಿ ಕೆಲವೊಬ್ರು ತೀರ್ಕೊಳ್ತಾರೆ, ಅವರ ಸ್ಥಾನಕ್ಕೆ ಮತ್ತೊಬ್ಬರನ್ನ ಯಾರ ನೇಮಿಸೋದಿಲ್ಲ. ಆದ್ರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧೃತಿಗೆಡದೆ ಆ ಏಕಾಂಗಿಯಾಗಿ ಇಡೀ ಜಗತ್ತಿನ ಎಲ್ಲಾ ರಾಷ್ಟ್ರಗಳ ಸಂವಿಧಾನವನ್ನ ಅಧ್ಯಯನ ಮಾಡಿ ಅದರಲ್ಲಿರ್ತಕ್ಕಂಥ ಪ್ರಮುಖ ಅಂಶಗಳನ್ನ ತೆಗೆದುಕೊಂಡು ಏನ್ ಮಾಡ್ತಾರೆ ಅಂತಂದ್ರೆ, ಆ ಒಂದು ಈ ಮೂಲಭೂತ ಹಕ್ಕುಗಳಿರ್ಬೋದು, ರಾಜ್ಯ ನಿರ್ದೇಶಕ ತತ್ವಗಳು ಇರ್ಬೋದು, ಮೂಲಭೂತ ಕರ್ತವ್ಯಗಳು ಇರ್ಬೋದು, ಮತ್ತ ಸಂವಿಧಾನಾತ್ಮಕ ಪರಿಹಾರದ ಹಕ್ಕುಗಳಿರ್ಬೋದು, ಇವೆಲ್ಲವುಗಳನ್ನ ಈ ಭಾರತ ದೇಶ ವಿವಿಧ ಧರ್ಮ, ಜಾತಿ, ಜನಾಂಗದಿಂದ ಒಳಗೊಂಡಿರ್ತಕ್ಕಂಥದ್ದು. ಈ ರಾಷ್ಟ್ರಕ್ಕೆ ಸರಿ ಹೊಂದುವಂತಹ ಸಂವಿಧಾನ ರಚನೆ ಮಾಡುವುದು ಅಷ್ಟು ಸುಲಭ ಮಾತಲ್ಲ. ಎಷ್ಟೋ ರಾಷ್ಟ್ರಗಳ ಸಂವಿಧಾನಕ್ಕೆ ಈ ಸಂವಿಧಾನ ಅನೇಕ ತಪ್ಪುಗಳಿಂದ ಕೂಡಿದೆ ಮತ್ತು ಇದು ಸರಿ ಇಲ್ಲ ಅಂತ ಸಾಕಷ್ಟು ಕಂಪ್ಲೇಂಟ್ಗಳನ್ನ, ದೂರುಗಳು ಬಂದಿವೆ ಆ ಸಂವಿಧಾನಕ್ಕಾಗಿ. ಆದ್ರೆ ನಮ್ಮ ಭಾರತ ದೇಶದ ಸಂವಿಧಾನ ಸಂವಿಧಾನದ ಆ ಸರಿ ಇಲ್ಲ ಅಂತಕ್ಕಂಥ ಒಂದೇ ಒಂದು ಕಂಪ್ಲೇಂಟು ಕೂಡ ನಮ್ಮಲ್ಲಿ ದಾಖಲಾಗಿಲ್ಲ. ಇದು ಅತ್ಯಂತ ಹೆಮ್ಮೆಯ ವಿಷಯ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅವರ ಪರಿಶ್ರಮಕ್ಕೆ ಸಲ್ಲುವ ಗೌರವ ಅಂತ ಹೇಳ್ಬೋದು. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಒಂದು ಜಗತ್ ಪ್ರಸಿದ್ಧ ಸಂವಿಧಾನ ಸಂವಿಧಾನವನ್ನ ರಚನೆ ಮಾಡಬೇಕಾದ್ರೆ ಅವರಲ್ಲಿ ಇರ್ತಕ್ಕಂಥ ಆ ಶಕ್ತಿ ಸಾಮರ್ಥ್ಯ ಸುಮ್ಮನೆ ಬಂದಿಲ್ಲ. ಅವರ ವಿದ್ಯಾರ್ಥಿ ಜೀವನ ಅದೇಗೆ ಇತ್ತು ಅಂತೇಳಿ ನಾನು ಸ್ವಲ್ಪ ಇಲ್ಲಿ ವಿದ್ಯಾರ್ಥಿಗಳೇ ಬಹುಸಂಖ್ಯಾತರು ಇರೋದ್ರಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರಷ್ಟು ಗ್ರಂಥಾಲಯದಲ್ಲಿ ಕುಳಿತ ವ್ಯಕ್ತಿ ಮತ್ತೊಬ್ಬರಿಲ್ಲ ಈ ಜಗತ್ತಿನಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಷ್ಟು ಪುಸ್ತಕಗಳನ್ನು ಓದಿದ ವ್ಯಕ್ತಿ ಈ ಜಗತ್ತಿನಲ್ಲಿ ಮತ್ತೊಬ್ಬರಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಳೆದಂತ ಕಾಲ ಒಂದೊಂದು ಸಾರಿ ಹೇಗಿತ್ತು ಅಂದ್ರೆ, ಅಂಬೇಡ್ಕರ್ ಅವರು ಕುಳಿತು ಓದ್ತಿರ್ಬೇಕಾದ್ರೆ ಗ್ರಂಥಾಲಯದಲ್ಲಿ ಯಾವುದೋ ಮೂಲೆಯಲ್ಲಿ ಯಾವ್ದಂತ ಯಾವುದೋ ಯಾವುದೋ ಕೆಲವೊಂದಿಷ್ಟು ಬೃಹತ್ ಗ್ರಂಥಗಳನ್ನ ಅಧ್ಯಯನ ಮಾಡಿ ತಲ್ಲೀನರಾಗಿ ಓದುತ್ತಾ ಇರ್ಬೇಕಾದ್ರೆ ವಾಚ್ಮನ್ನ ಆ ಗ್ರಂಥಾಲಯದ ಕೀಲಿ ಹಾಕೊಂಡು ಹೋಗ್ತಿದ್ದ. ಎಷ್ಟೋ ಸರಿ ವಾಚ್ಮನ್ ಗ್ರಂಥಾಲಯದ ಕೀಲಿ ಹಾಕಿಕೊಂಡು ಹೋದ್ರೆ ಮರುದಿವಸ ಮತ್ತೆ ಎಂಟು ಒಂಬತ್ತು ಗಂಟೆಗೋ ಆರು ಗಂಟೆ ಏಳು ಗಂಟೆಗೋ ಬೆಳಿಗ್ಗೆ ಬಂದು ಆ ಕೀಲಿ ತೆರೆದು ಒಳಗೆ ಹೋದ್ರೆ ಬಾಬಾ ಸಾಹೇಬರು ಓದ್ತಾನೇ ಇರ್ತಾ ಇದ್ರು. ಆಶ್ಚರ್ಯ, ಅಷ್ಟೊಂದು ಆ ಒಂದು ಜಾಗೃತರಾಗಿ ಹಲವಾರು ವರ್ಷಗಳ ನಿದ್ದೆಯನ್ನ ಈ ದೇಶದ ಶೋಷಿತರ ಜನಕ್ಕಾಗಿ, ದುರ್ಬಲರಿಗಾಗಿ, ಅನ್ಯಾಯಕ್ಕೊಳಗಾಗಿ, ವಂಚಿತರಿಗಾಗಿ ಅವರು ಅಧ್ಯಯನ ಮಾಡಿದರು. ತಮ್ಮ ಸುಖ, ನಿದ್ರೆ, ಶಾಂತಿ ಎಲ್ಲವನ್ನೂ ಬಲಿಕೊಟ್ಟರು. ಹೀಗಾಗಿ ಅಂಬೇಡ್ಕರ್ ಅವರು ಅನಾರೋಗ್ಯಕ್ಕೂ ಕೂಡ ಅನಾರೋಗ್ಯಕ್ಕೂ ಒಳಗಾದರು. ಹೀಗಾಗಿ ಬಾಬಾ ಸಾಹೇಬರ ವಿದ್ಯಾರ್ಥಿ ಜೀವನದ ಬಗ್ಗೆ ಕೆಲವೇ ಮಾತು, ಇನ್ನೂ ಸಾಕಷ್ಟು ಹೇಳ್ಬೋದು ಅವರು ವಿದ್ಯಾರ್ಥಿ ಜೀವನದ ಬಗ್ಗೆ. ಆದ ಕೆಲವೇ ಕೆಲವು ಬ್ರೆಡ್ಗಳನ್ನ, ಬಿಸ್ಕಿಟ್ಗಳನ್ನ ತಿಂದು ಓದಿದ್ದು, ಬಾ ಬರೋಡಾ ಮಹಾರಾಜರು ಕೊಡ್ತಕ್ಕಂಥ ಅಲ್ಪ ಸ್ವಲ್ಪ ಸ್ಕಾಲರ್ಶಿಪ್ ನಲ್ಲಿ ನಾಲ್ಕು ದುಡ್ಡು ಉಳಿಸಿ ಅದನ್ನ ತನ್ನ ಕುಟುಂಬಕ್ಕೆ ಆ ತಮ್ಮ ರಮಾದೇವಿಯವರ ಖರ್ಚಿಗಾಗಿ ಕೊಟ್ಟಿದ್ದು, ಇವೆಲ್ಲ ಅದ್ಭುತವಾದಂತಹ ಘಟನೆಗಳು. ಜನಸಾಮಾನ್ಯರಿಂದ, ದುರ್ಬಲ ಮನುಷ್ಯನವರಿಂದ ಆಗ್ತಕ್ಕಂಥ ಈ ಒಂದು ಮಹತ್ ಈ ಕೆಲಸ ಆಗೋದಿಲ್ಲ. ಅಂತ ಮಹತ್ ಕಾರ್ಯಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ್ರು. ಅಂತ ಪರಿಶ್ರಮ ಜೀವಿಯವರು. ಹೀಗಾಗಿ ಹಲವಾರು ಕ್ಷೇತ್ರಗಳಲ್ಲಿ ಅವರು ದುಡಿದಿದ್ದಾರೆ. ಅದರಲ್ಲಿ ಅವರು ಒಬ್ಬ ಪತ್ರಿಕೋದ್ಯಮಿ, ಖ್ಯಾತ ಪತ್ರಿಕೋದ್ಯಮಿಯಾಗಿದ್ರು, ಖ್ಯಾತ ಅರ್ಥಶಾಸ್ತ್ರಜ್ಞರಾಗಿದ್ರು, ಖ್ಯಾತ ವಕೀಲರಾಗಿದ್ರು. ಅಂತ ಒಂದು ಕೆಲವೇ ಕೆಲವು ಸಂದರ್ಭಗಳನ್ನ ನಾನು ಹೇಳ್ತೇನೆ ಇಲ್ಲಿ, ಯಾಕಂದ್ರೆ ಇನ್ನೂ ಮುಖಂಡರಿದ್ದಾರೆ ಬಹಳಷ್ಟು ಮಾತಾಡೋರು, ಅವರಿಗೆ ನಾನು ಸಮಯವನ್ನು ಕೊಡಬೇಕಾಗತ್ತೆ. ಹೀಗಾಗಿ ಈ ಬಾಬಾ ಸಾಹೇಬ್ ಅಂಬೆ ಅಂಬೇಡ್ಕರ್ ಅವರು ಈ ಪತ್ರಿಕೋದ್ಯಮಿಯಾಗಿ, ನಮ್ಮ ಸ್ನೇಹಿತರು ಪತ್ರಿಕಾ ಮಿತ್ ಮಾಧ್ಯಮ ಮಿತ್ರರು ಇದ್ದಾರೆ, ಅವರಿಗೂ ಗೊತ್ತಿರುತ್ತೆ ನೋಡಿ. ಅವರು ಪತ್ರಿಕೋದ್ಯಮವನ್ನ ಎಂಟ್ರಿ ಮಾಡ್ಬೇಕಾಯ್ತು, ಪ್ರವೇಶ ಮಾಡ್ಬೇಕಾಯ್ತು. ಕಾರಣ ಏನು ಅಂತಂದ್ರೆ, ಬಾಬಾ ಸಾಹೇಬ್ರವರ ವಿದ್ವತ್ ಪೂರ್ಣ ಅತ್ಯಂತ ಆ ಅತ್ಯಂತ ತೀಕ್ಷ್ಣವಾಗಿರ್ತಕ್ಕಂಥ ಲೇಖನಗಳನ್ನ, ಸಮಾಜದ ಅಂಕುಡೊಂಕುಗಳನ್ನ, ಜನಸಾಮಾನ್ಯರಿಗೆ ಆಗ್ತಕ್ಕಂಥ ಅನ್ಯಾಯವನ್ನ, ಆ ಇವೆಲ್ಲವುಗಳನ್ನ ಲೇಖನ ರೂಪಗಳಲ್ಲಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು ಪ್ರಕಟಿಸಲು ಪ್ರಾರಂಭಿಸಿದರು. ಅನೇಕ ಕೆಲವೇ ಕೆಲವು ಪತ್ರಿಕೆಗಳು ಆಗಿನ ಕಾಲದಲ್ಲಿ, ಗಾಂಧೀಜಿಯವರ ಹರಿಜನ ಪತ್ರಿಕೆ, ಬಾಲಗಂಗಾಧರ ತಿಲಕರವರ ಕೇಸರಿ ಪತ್ರಿಕೆ, ಇನ್ನೂ ಕೆಲವು ಉದ್ಯಮಿಗಳ ಕೆಲವೇ ಕೆಲವು ಪತ್ರಿಕೆಗಳು. ಆದ್ರೆ ಬಾಬಾ ಸಾಹೇಬರ ಅಂಬೇಡ್ಕರ್ ಪತ್ರಿಕೆ ಲೇಖನಗಳನ್ನ ಕೆಲವೇ ಕೆಲವು ಪತ್ರಿಕೆಗಳು ಪ್ರಕಟಿಸ್ತಾ ಇದ್ವು. ಇನ್ನು ಕೆಲವು ಪತ್ರಿಕೆಗಳು ಪ್ರಕಟಿಸಲೇ ಇಲ್ಲ. ಗಾಂಧೀಜಿ ಅದರಲ್ಲಿ ಬಾಲ್ ಬಾಲ್ ಗಂಗಾಧರ ತಿಲಕ್ ಅವರು ತಮ್ಮ ಕೇಸರಿ ಪತ್ರಿಕೆಯಲ್ಲಿ ಬಾಬಾ ಸಾಹೇಬರ ಪತ್ರಿಕೆಯ ಲೇಖನವನ್ನ ಪ್ರಕಟಿಸಲಿಕ್ಕೆ ಒಪ್ಪಲಿಲ್ಲ. ಅದು ವಿಪರ್ಯಾಸ, ಆದರೂ ಸತ್ಯ. ಇತಿಹಾಸ ಇತಿಹಾಸದಲ್ಲಿ ನಿಜವಾದ ನಡೆದ ಘಟನೆ. ಹೀಗಾಗಿ ಅಂಬೇಡ್ಕರ್ ಅವರು ರೊಚ್ಚಿಗೆದ್ದು ಅವರೇ ಪತ್ರಿಕೆ ಕೋದ್ಯಮಿಯಾದರು, ದೊಡ್ಡ ಪತ್ರಿಕೋದ್ಯಮಿಯಾದರು. ಮಹಾರಾಷ್ಟ್ರದಲ್ಲಿ ಮರಾಠಿ ಭಾಷೆಯಲ್ಲಿ ಪ್ರಥಮವಾಗಿ ಅವರು ಹತ್ತೊಂಬತ್ ನೂರ ಇಪ್ಪತ್ತು ಜನವರಿ ಮೂವತ್ತೊಂದರಂದು ಮೂಕನಾಯಕ ಅಂತಕ್ಕಂಥ ನ್ಯೂಸ್ ಪೇಪರ್ ಅನ್ನ ಪ್ರಾರಂಭಿಸಿದರು. ಸ್ನೇಹ ಬಂಧುಗಳೇ, ಆ ಮೂಕನಾಯಕ ಪತ್ರಿಕೆಯ ಮೂಲಕ ಅವರು ಸಮಾಜದ ಅಂಕುಡೊಂಕುಗಳನ್ನು, ಈ ವಂಚಿತರ ನೋವು ನಲಿವುಗಳನ್ನು ಅದರಲ್ಲಿ ಪ್ರಕಟಿಸಲಿಕ್ಕೆ ಪ್ರಾರಂಭಿಸಿದರು. ಅಷ್ಟೇ ಅಲ್ಲ, ಬಹಿಷ್ಕೃತ ಭಾರತ ಅಂತಕ್ಕಂಥ ಮತ್ತೊಂದು ಪತ್ರಿಕೆಯನ್ನ ಪ್ರಾರಂಭಿಸಿದರು. ಸಮತಾ ಅಂತಕ್ಕಂಥ ಮತ್ತೊಂದು ಪತ್ರಿಕೆಯನ್ನ ಪ್ರಾರಂಭಿಸಿದರು. ಸಮತಾ ಸೈನಿಕ ದಳ ಅಂತಕ್ಕಂಥ ಒಂದು ದೊಡ್ಡ ಸೈನ್ಯ ಪಡೆಯನ್ನೇ ಕಟ್ಟಿದರು. ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹುದೊಡ್ಡ ಶಕ್ತಿ. ಇದು ಅವರು ಪತ್ರಿಕೋದ್ಯಮದಲ್ಲಿ ಅವರು ಮಾಡಿರ್ತಕ್ಕಂಥ ಸಾಧನೆ. ಆದ್ರೆ ಅವರು ಸಾಕಷ್ಟು ನೋವುಗಳನ್ನು ಅನುಭವಿಸಿದ್ರು. ಈ ಡಾಕ್ಟರೇಟ್ ಮಾಡಿ ವಿದೇಶದಿಂದ ಬಂದಿರತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಎಲ್ಲಿ ಅಂತಂದ್ರೆ ಬರೋಡಾ ಮಹಾರಾಜರು ಅವರು ಮೊದಲೇ ಕಂಡೀಷನ್ ಮಾಡಿಕೊಟ್ಟಿದ್ರು ಸ್ಕಾಲರ್ಶಿಪ್ ಕೊಡ್ಬೇಕಾದ್ರೆ ಬಾಬಾ ಬಾಬಾ ಸಾಹೇಬರಿಗೆ. ಏನು ಅಂತಂದ್ರೆ, ನಿಮ್ಮ ವಿದ್ವತ್ಪೂರ್ಣ ಅಧ್ಯಯನದ ನಂತರ ನಿಮ್ಮ ಸೇವೆ, ನಿಮ್ಮ ಜ್ಞಾನ ನಮ್ಮ ಈ ಸಂಸ್ಥಾನಕ್ಕೆ, ಬರೋಡಾ ಮಹಾರಾಜರ ಒಂದು ಸಂಸ್ಥ ಸಂಸ್ಥಾನಕ್ಕೆ ಉಪಯೋಗ ಆಗ್ಬೇಕು, ನೀವು ಇಲ್ಲಿ ಸೇವೆ ಸಲ್ಲಿಸ್ತಕ್ಕದ್ದು ಅಂತ ಹೇಳಿದ್ರು. ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಾಕ್ಟರೇಟ್ ಮಾಡಿ, ಬ್ಯಾರಿಸ್ಟರ್ ಲಾ ಮಾಡಿ, ಎಲ್ಲ ಅನೇಕ ಡಿಗ್ರಿಗಳನ್ನ ಪಡೆದುಕೊಂಡು ಅವರು ಬರಬೇಕಾದ್ರೆ ಅವರಿಗೆ ಅತ್ಯಂತ ಶ್ರೇಷ್ಠ, ಆ ಸಂಸ್ಥಾನದಲ್ಲಿ ಅತಿ ಉನ್ನತ ಹುದ್ದೆಯಾಗಿರ್ತಕ್ಕಂಥ ದಿವಾನರ ಸರಿಸಮನಾಗಿರ್ತಕ್ಕಂಥ ಒಂದು ಹುದ್ದೆ ಅದು ರಕ್ಷಣಾ ಕಾರ್ಯದರ್ಶಿ ಅಂತಕ್ಕಂಥದ್ದು. ಅವರು ಸೈನ್ಯ ಪಡೆಯ ಮುಖ್ಯಸ್ಥರನ್ನಾಗಿ ಮಾಡಿದರು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಲ್ಲಿಯ ಸಾರ್ವಜನಿಕರು, ನೌಕರ ವರ್ಗದವರು, ಆ ಸಂಸ್ಥಾನದಲ್ಲಿರ್ತಕ್ಕಂಥವ್ರು ಯಾವ ರೀತಿ ನಡೆಸ್ಕೊಂಡ್ರು ಅಂದ್ರೆ ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಮನೆ ಬಾಡಿಗೆನೂ ಕೊಡ್ಲಿಲ್ಲ.
ಮರದ ಕೆಳಗೆ ತಮ್ಮ ಸಾಮಗ್ರಿಗಳನ್ನ, ಹಾಸಿಗೆ ಹೊದಿಕೆಗಳನ್ನ, ಪುಸ್ತಕಗಳನ್ನ ಇಟ್ಕೊಂಡು ಕೂಡಬೇಕಾದಂತ ಪರಿಸ್ಥಿತಿ ಬಂತು. ಅವ್ರ ಗುರುಗಳು ಏನೋ ಶಿಫಾರಸ್ ಮಾಡಿ ಯಾರ್ದೋ ಒಂದು ಮನೆಯಲ್ಲಿ ಬಾಡಿಗೆ ಕೊಡಿಸಿದ್ರೆ ಇವರು ಇಂಗ್ಲಿಷ್ ಭಾಷೆ, ವಿದ್ಯುತ್ ಪೂರ್ಣ ಇಂಗ್ಲಿಷ್ ಭಾಷೆಯನ್ನ ನೋಡಿ ಅವರು ಮೇಲ್ವರ್ಗದವರು ಇರ್ಬೋದು ಅಂತೇಳಿ ಅವ್ರಿಗೆ ಮನೆ ಬಾಡಿಗೆ ಕೊಡ್ತಾರೆ ಅವರ ಒಂದು ಇಂಗ್ಲಿಷ್ ಭಾಷೆಯನ್ನ ನೋಡಿ. ಆದ್ರೆ ಮುಂದೆ ಅವರು ಕೀಳು ಜಾತಿಯವರು ಅಂತ ಯಾವಾಗ ಗೊತ್ತಾಗುತ್ತೋ ಅವಾಗ ಅವರನ್ನ ಮನೆಯಿಂದ ಓಡಿಸಿ ಹಾಕ್ತಾರೆ, ಎಲ್ಲಿಯೂ ಸ್ಥಾನ ಸಿಗುದಿಲ್ಲ. ಮುಂದೆ ಅವ್ರು ಮಹಾರಾಜ ಬರೋಡ ಮಹಾರಾಜರಿಗೆ ವಿನಂತಿ ಮಾಡ್ಕೊಂತಾರೆ. ನಾನು ಅವರು ಯಾವ ರೀತಿ ನಡ್ಕೊಂಡ್ರು ಅಂತ ಇನ್ನೊಂದು ಇಷ್ಟು ಹೇಳ್ಬೇಕಂತಂದ್ರೆ, ಅಷ್ಟೊಂದು ದೊಡ್ಡ ಇವತ್ತು ನೂರು I A S ಅಧಿಕಾರಿಗಳ ಮೇಲೆ ಇರ್ತಕ್ಕಂಥ ಒಂದು ಹುದ್ದೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಪ್ರಧಾನ ಕಾರ್ಯದರ್ಶಿ ಹುದ್ದೆ ಇರ್ತದ. ಅತ್ಯುನ್ನತ ಒಂದು ಅಧಿಕಾರಿ ವರ್ಗದ ಹುದ್ದೆ ಅಂದ್ರ ಚೀಫ್ ಸೆಕ್ರೆಟರಿ ಅಂತ ಕರಿತೀವಿ I A S ನಲ್ಲಿ. ಸೀನಿಯರ್ ಒಂದೊಂದು ಇಲಾಖೆಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅಂತ ಇರ್ತಾರೆ, ಅವರ ಇಲಾಖೆ ಮುಖ್ಯಸ್ಥರು. ಇವತ್ತು ಮಣಿವಣ್ಣನವರು ಇದ್ದಾರೆ ನಮ್ಮ ಸಮಾಜ ಕಲ್ಯಾಣ ಕಾರ್ಯದರ್ಶಿಗಳು. ಹಾಗೆ ಅಂತ ಒಂದು ಕಾರ್ಯದರ್ಶಿ ಇದ್ರೂ ಕೂಡ ಮಹಾರಾಜರ ಫೈಲ್ಗಳನ್ನ ಅವ್ರನ್ನ ಬಿಸಾಕ್ತಾರೆ. ಹಿಂಗ ಯಾರಿಗೆ ಬಿಸ್ ಭಿಕ್ಷುಕರಿಗೆ ಬಿಸಾಕದಂಗೆ ಫೈಲ್ಗಳನ್ನು ಬಿಸಾಕ್ತಾರೆ. ಆಫೀಸ್ಗೆ ಹೋಗುವ ರತ್ನ ಕಂಬಳಿಯನ್ನ ಮಡಿಚಿಡ್ತಾರೆ ಅವ್ರು ಹೋಗ್ಬೇಕಾದ್ರೆ. ಅಲ್ಲಿ ಸಾರ್ವಜನಿಕರಿಗೆ ಕುಡಿತಕ್ಕ ಕುಡಿಲಿಕ್ಕೆ ನೀರನ್ನು ಇಟ್ಟಿರ್ತಕ್ಕಂಥ ನೀರನ್ನು ಕೂಡ ಮುಟ್ಟಿಸಿಕೊಡೋದಿಲ್ಲ ಒಬ್ಬ ಅಧಿಕಾರಿಗೆ. ಈ ತರ ಅಂಬೇಡ್ಕರ್ ಅವರನ್ನ ನಡೆಸ್ಕೊಂಡಿದ್ದರಿಂದ ಅವರು ರಚ್ ಅವರ ಇನ್ನಷ್ಟು ಕಿಚ್ಚು ಅವರಿಗೆ, ಈ ಜನಾಂಗ ನನಗೆ ಇಂಥ ನನ್ನಷ್ಟು ಓದಿದವರಿಗೆ ಇಂಥ ದೊಡ್ಡ ಅಧಿಕಾರಿಗೆ ಇಷ್ಟು ಶೋಷಣೆ ಆಗ್ಬೇಕಾದ್ರೆ ಜನಸಾಮಾನ್ಯರ ನನ್ನ ಜನಸಾಮಾನ್ಯರ ಗತಿ ಏನು ಅಂತೇಳಿ ಜನಸಾಮಾನ್ಯರು ಜನಸಾಮಾನ್ಯರು ಎಸ್ ಸಿ ಎಸ್ ಟಿಗೆ ಸಂಬಂಧಪಟ್ಟವ್ರು ಅಂತ ತಿಳ್ಕೊಬೇಡ್ರಿ, ಶೋಷಿತರು ಅಂದ್ರೆ ಅವ್ರಷ್ಟೇ ಅಂತ ತಿಳ್ಕೊಬೇಡ್ರಿ, ಯಾರೇ ಇರ್ಬೋದು, ಅನ್ಯಾಯಕ್ಕೊಳಗಾದವರು, ದಬ್ಬಾಳಿಕೆಗೊಳಗಾದವರು, ಶೋಷಣೆಗೊಳಗಾದವರಿಗಾಗಿ ಪರಿಹಾರ ಒಂದು ಏನು ಅಂತಂದ್ರೆ ಬಾಬಾ ಸಾಹೇಬ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ. ಉದಾಹರಣೆಗೆ ನಾವು ಅನೇಕ ರಿಟ್ಗಳನ್ನ ಸಲ್ಲಿಸಿ ನಾವು ನ್ಯಾಯವನ್ನು ಪಡೆದುಕೊಳ್ಳೋದು, ಹೆಬಿಯಸ್ ಕಾರ್ಪಸ್ ಇರ್ಬೋದು, ಮ್ಯಾಂಡಮಸ್ ಇರ್ಬೋದು, ಆ ಇನ್ನಿತರ ಯಾವ ರಿಟ್ಗಳ ಮುಖಾಂತರ ನಾವು ನ್ಯಾಯವನ್ನು ಪಡೆದುಕೊಳ್ಬಹುದು. ಇವತ್ತು ಕೋರ್ಟ್ ಕಚೇರಿ ಇವೆಲ್ಲ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ನೀವು ಒಂದು ದೇವರುಗಳಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನ್ಯಾಯವನ್ನು ಕೊಟ್ಟಿದೆ. ಉದಾಹರಣೆಗೆ ಇವತ್ತು ಬಾಬಾ ರಾಮ ಮಂದಿರ ಅಲ್ಲಿ ಇನ್ಕೆ ಇತ್ತು ಅನ್ನುವ ಕಾರಣಕ್ಕೆ ಅಲ್ಲಿ ಕಟ್ಟಲಿಕ್ಕೆ ಕೋರ್ಟ್ ಆದೇಶ ಮಾಡಿದೆ ಅಂದ್ರೆ ಕೋರ್ಟು ಸಂವಿಧಾನವನ್ನ ಆಧಾರವಾಗಿಟ್ಟುಕೊಂಡು ಅದರಲ್ಲಿರ್ತಕ್ಕಂಥ ಆರ್ಟಿಕಲ್ಗಳನ್ನ ಬಳಸಿಕೊಂಡು ನ್ಯಾಯವನ್ನ ತೀರ್ಪನ್ನು ನೀಡಿದೆ. ಅಂದ್ರೆ ರಾಮನಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನ್ಯಾಯವನ್ನು ಕೊಟ್ಟರು ಅಂತ.
ಮುಕ್ಕೋಟಿ ದೇವರುಗಳಿದ್ರು ಕೂಡ ಯಾರು ಈ ಶೋಷಿತರ ಜನರಿಗೆ ಸಹಾಯಕ್ಕೆ ಬರಲಿಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇವತ್ತು ಎಲ್ಲರ ನೆರವಿಗೆ ಬರ್ತಾ ಇದೆ. ಜನಸಾಮಾನ್ಯರು ಬದುಕುವ ಹಕ್ಕನ್ನ ಅದರಲ್ಲಿ ನೀಡಿದೆ. ಮೂಲಭೂತ ಹಕ್ಕುಗಳಲ್ಲಿ article number fourteen to nineteen twenty ಎಲ್ಲ ಮೂಲಭೂತ ಹಕ್ಕುಗಳು ಏನಿವೆ, ಸಮಾನತೆ ಹಕ್ಕು, ಸ್ವಾತಂತ್ರ್ಯ ಹಕ್ಕು, ಧಾರ್ಮಿಕ ಹಕ್ಕು, ಸಂಘಟನೆ ಸಂಘ ಸಂಸ್ಥೆಗಳನ್ನು ಸ್ಥಾಪಿಸುವ ಹಕ್ಕು ಮುಂತಾದ ಎಲ್ಲ ಹಕ್ಕುಗಳು ಸಿಕ್ಕಿರೋದು ನಮ್ಮ ಸಂವಿಧಾನದಲ್ಲಿ. ಅದನ್ನು ಬಳಸ್ಕೊಂಡು ಇವತ್ತು ಎಲ್ಲರೂ ಪ್ರತಿಯೊಬ್ಬರು ಬದುಕ್ತಾ ಇದ್ದಾರೆ. ಬದುಕುವ ಹಕ್ಕನ್ನು ಅದರಲ್ಲಿ, ಸ್ವಾತಂತ್ರ್ಯದಿಂದ ಬದುಕುವ ಹಕ್ಕು ಆ ಒಂದು ಸಂವಿಧಾನದಲ್ಲಿ ಇದೆ. ಇನ್ನು ಕೆಲವೇ ಕೆಲವು ಮಾತುಗಳಲ್ಲಿ ನನ್ನ ಭಾಷಣವನ್ನು ಮುಗಿಸ್ತೇನೆ. ಉಪನ್ಯಾಸಕರು ಇನ್ನೂ ಸಾಕಷ್ಟು ನಮ್ಮ ನಾಯಕರಿದ್ದಾರೆ, ಇನ್ನು ಅಧ್ಯಕ್ಷರು ಅವರು ಇವರು, ನಮ್ಮ ತಹಸೀಲ್ದಾರ್ ಸಾಹೇಬರಿದ್ದಾರೆ. ಮುಖ್ಯವಾಗಿ ಇಲ್ಲಿ ಖ್ಯಾತ ವಕೀಲರು ಅಂಬೇಡ್ಕರ್ ಅವರು. ಒಂದ್ಸಾರಿ ಇವತ್ತು ಎಲ್ಲರೂ ಸೈಲೆಂಟ್ ಆಗಿರ್ಬೇಕು, ಮಕ್ಕಳು ಮಾತಾಡಬಾರ್ದು, ನಿಮ್ ಸಲುವಾಗಿ ನಾನು ಮಾತಾಡ್ತಾ ಇದ್ದೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಕೀಲರು ಆಗಿದ್ರು, ಎಷ್ಟೋ ಜನ ವಕೀಲರಾಗಿ ಹೋಗಿದ್ದಾರೆ. ಒಂದ್ಸಾರಿ ಒಂದ್ ಹುಡುಗಿ ಬ್ರಿಡ್ಜ್ ಕೆಳಗೆ ಜಂಪ್ ಮಾಡಿ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಜಂಪ್ ಮಾಡ್ತಾಳೆ. ಆ ಹುಡುಗಿ ಜಂಪ್ ಮಾಡಿದಾಗ ಬಾಬಾ ಸಾಹೇಬರು ಆವಾಗಿನ ಕಾಲ ಕಾರ್ನಲ್ಲಿ ಓಡಾಡ್ತಿದ್ರು, ಸೂಟು ಬೂಟು ಹಾಕೊಂಡು. ಅವರ ಸಂಪಾದನೆನೇ ವಕೀಲರು. ನನ್ನ ಜನರು ನನ್ನಂಗೆ ಇರಬೇಕು ಅನ್ನೋ ಕಾರಣಕ್ಕಾಗಿ ಅವರು ಟ್ರಿಮ್ ಆಗೇ ಇರ್ತಾ ಇದ್ರು. ಡ್ರೈವರ್ನ ಕರ್ಕೊಂಡು ಕಾರ್ನಾಗ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಒಂದು ಹುಡುಗಿ ನದಿಯಿಂದ ಬ್ರಿಡ್ಜ್ ಕೆಳಗಿನಿಂದ ಹಾರ್ತಾಳೆ, ನದಿಯಲ್ಲಿ ಬೀಳ್ತಾಳೆ. ಆಕೆಯನ್ನ ರಕ್ಷಣೆ ಮಾಡಿಸ್ತಾರೆ ತಮ್ಮ ಡ್ರೈವರ್ ಕಡೆಯಿಂದ. ಮುಂದೆ ಆಕೆ ಕಷ್ಟ ಕೇಳಿದಾಗ, ಯಾಕೆ ನೀನು ಜಂಪ್ ಮಾಡಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೆ ಅಮ್ಮ ಇಷ್ಟು ಸ ಚಿಕ್ಕ ವಯಸ್ಸಿನಲ್ಲಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇಳಿದಾಗ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆ ಆ ಯುವತಿ ಹೇಳಿದ್ದು, ನನ್ನ ಕೂದಲನ್ನ ಬೋಳಿಸ್ತಾ ಇದ್ದಾರೆ, ತಲೆ ಬೋಳಿಸ್ತಾ ಇದ್ದಾರೆ, ಅದು ನನಗೆ ಅಷ್ಟು ಇಷ್ಟ ಇಲ್ಲ, ತಲೆ ಬಳಸ್ಕೊಂಡು ಇರ್ಲಿಕ್ಕೆ, ಅದಕ್ಕೆ ನಾನು ಸಾಯ್ತಾ ಇದ್ದೀನಿ, ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೀನಿ. ಅವಾಗ ಬಾಬಾ ಸಾಹೇಬ್ರು ಅಂತಾರೆ, ನೀ ಸಾಯ್ಬೇಡವ, ನಿನ್ ಕೂದಲು ಉಳಿಸೋ ಜವಾಬ್ದಾರಿ ನಂದು. ಅವರಷ್ಟು ವಕೀಲರ ಟ್ಯಾಲೆಂಟೇ ಯಾರು ಇರಲಿಲ್ಲ. ನೀವೇನು ಇಲ್ಲಿ ಬಿಜಾಪುರಕ್ಕೂ ಬಂದು ಹೋಗಿದ್ದಾರೆ, ಅವರು ವಾದ ಮಾಡಿ ಹೋಗಿದ್ದಾರೆ ಕೋರ್ಟ್ನಲ್ಲಿ. ಇಲ್ಲಿ ಬೀಳಗಿ ಒಬ್ರು ಮಾಜಿ ಎಂ ಎಲ್ ಎರು ಸೋಮನಗೌಡ ಅಂತ ಏನೋ ಕೇಳಿದ ನೆನಪು ನನಗೆ, ಓದಿದ ನೆನಪು. ಆ ವಕೀಲರು ಒಂದು ಮರ್ಡರ್ ಕೇಸ್ನಲ್ಲಿ ಸಿಕ್ಕು ಸಾಯ್ತಾ ಇರ್ತಾರೆ, ನಿರಪರಾಧಿಗಳು. ಆದ್ರೂ ಅವ್ರು ಒಬ್ಬರೇ ಒಬ್ಬರ ಮಗ, ಅವರು ಹೆಂಗಾರ ಮಾಡಿ ಉಳಿಸು, ಎಷ್ಟು ಕೋಟಿ ಹೋದ್ರು ಹೋಗ್ಲಿ ಅಂತಿದ್ರು ಅವರು. ಅವರ ಜೀವವನ್ನು ಉಳಿಸಿದ್ದಾರೆ. ಯಾಕ್ರಿ ನಾಯಕರೇ, ಎಲ್ಲರಿಗೂ ಗೊತ್ತಿದ್ದ ವಿಷಯ, ಎಲ್ಲರಿಗೂ ಗೊತ್ತಿದ್ದ ವಿಷಯ. ಹೀಗಾಗಿ ಈ ಹುಡುಗಿಯ ಕೂದಲನ್ನು ಉಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಏನ್ ಮಾಡ್ತಾರೆ ಅಂತಂದ್ರೆ, ಆ ಕೋರ್ಟ್ನಲ್ಲಿ ಕೇಸ್ ಹಾಕಿ ಆಕೆಯ ಕೂದಲನ್ನು ಕತ್ತರಿಸ್ಲಿಕ್ಕೆ, ಆ ಏನು ನಾವಿದ ಅಂತ ಏನು ಕತ್ತರಿಸ್ಲಿಕ್ಕೆ ಬರ್ತಾರೆ, ಅವ್ರಿಗೆ ಹೇಳ್ತಾರೆ, ತವ್ರ ಮನೆಯಲ್ಲಿ ಕತ್ತರಿಸಿದ ಬೆಳೆದಂತ ಕೂದಲುಗಳು ಆಕೆಯ ಸ್ವಂತಕ್ಕೆ ಸೇರಿದ್ದು, ಗಂಡನ ಮೇಲೆ ಮದುವೆ ಆದ ನಂತರ ಏನು ಬೆಳೆದಿದ್ದಾವೆ ಅವು ಗಂಡನ ಮನೆಗೆ ಸೇರಿದ್ದು. ಅಷ್ಟೇ ಅಕ್ಯುರೇಟ್ ಆಗಿ ಕಟ್ ಮಾಡ್ಬೇಕು ಅಂದಾಗ ಅದನ್ನ ನಿರ್ಧರಿಸಕ್ಕೆ ಯಾವ ಡಾಕ್ಟರ್ಗೂ ಸಾಧ್ಯ ಇಲ್ಲ, ಯಾರಿಗೂ ಸಾಧ್ಯ ಇಲ್ಲ. ಹೀಗಾಗಿ ಆ ಕೋರ್ಸ್ ಪ್ಲೀಸ್. ಈ ತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಖ್ಯಾತ ವಕೀಲರಾಗಿ, ಸಮಾಜ ಪತ್ರಿಕೋದ್ಯಮಿಯಾಗಿ, ಅವರು ಅರ್ಥಶಾಸ್ತ್ರಜ್ಞರಾಗಿ, ಅವರು ಸಾವಿರಾರು ಇವತ್ತು ಜಗತ್ತಿನ ಅತ್ಯಂತ ಶ್ರೇಷ್ಠ ಅರ್ಥಶಾಸ್ತ್ರಜ್ಞರವರು. ರೂಪಾಯಿ ಮೌಲ್ಯ ಅಂತಕ್ಕಂಥ ಅವ್ರ ಕೃತಿಯ ಆಧಾರದ ಮೇಲೇನೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ರಚನೆಯಾಗಿದ್ದು. ಹೀಗಾಗಿ ಅವರು ಮನಸ್ಸು ಮಾಡಿದರೆ ಸಾವಿರಾರು ಕೋಟಿಯನ್ನು ಗಳಿಸಿ ಅವರು ಜಗತ್ತಿನ ಅತ್ಯಂತ ದೊಡ್ಡ ಶ್ರೀಮಂತ ವ್ಯಕ್ತಿ ಆಗ್ಬೋದಾಗಿತ್ತು. ಆದ್ರೆ ಆ ತರ ಅವರು ಮಾಡಲಿಲ್ಲ. ಜನಸೇವೆಯನ್ನ ಮಾಡಿದ್ರು, ಗ್ರಂಥಗಳನ್ನು ರಚಿಸಿದ್ರು, ಸಂವಿಧಾನವನ್ನ ಬರೀಲಿಕ್ಕೆ ಅವರು ಬಹುಪಾಲು ಸಮಯವನ್ನ ಮುಡುಪಾಗಿಟ್ರು. ಹೀಗಾಗಿ ಇಲ್ಲಿ ಒತ್ತಡ ಇರುವುದರಿಂದ ನಾವು ಒಂದೆರಡು ಮಾತುಗಳನ್ನ ಬೇರೆ ಆ, ಇಲ್ಲಿಯೇ ನಾನು ಮುಗಿಸ್ಲಿಕ್ಕೆ ಬಯಸ್ತೇನೆ. ನನಗಿಲ್ಲಿ ಕರೆದು ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರಿಗೂ, ಈ ಊರಿನ ಗಣ್ಯರಿಗೂ ಆ, ಮತ್ತು ನಮಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಹಿಂದ್.
ಅಂದು ಭ್ರಷ್ಟ ರಾಜಕಾರಣಿಗಳು ಬಿಕಾರಿ ಆಗುತ್ತಾರೆ ಅನ್ನತಕ್ಕಂಥ ಮಾತನ್ನು ಹೇಳಿದ ಮಹಾನ್ ಮಾನವತಾವಾದಿ, ಜಗತ್ತಿನ ಘನಪಂಡಿತ, ವಿಶ್ವರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇವತ್ತಿನ ದಿವಸ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತದ ಸಂಯೋಗದಲ್ಲಿ ಗ್ರಾಮ ಪಂಚಾಯಿತಿಯ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನದ ಜಾಥಾ ಅದ್ದೂರಿಯಾಗಿ ತಮ್ಮೂರಿಗೆ ಸ್ವಾಗತವನ್ನು ಮಾಡಿಕೊಂಡು ಈ ಈ ಅದ್ದೂರಿ ಸ್ವಾಗತದಲ್ಲಿ ಕನಕಾಲ ಗ್ರಾಮದ ಎಲ್ಲ ಶಾಲಾ ವಿದ್ಯಾರ್ಥಿಗಳು ಅಚ್ಚುಕಟ್ಟಾಗಿ ಅದ್ದೂರಿಯಾಗಿ ತಾವು ಲೇಜಿ ಮುಖಾಂತರ, ಕೋಲಾಟದ ಮುಖಾಂತರ ತಾವು ಅದ್ದೂರಿಯಾಗಿ ನಾವು ಉತ್ಸುಕರಾಗಿ ತಮ್ಮ ಜೊತೆ ಹೆಜ್ಜೆಯನ್ನು ಹಾಕಿದ್ದೇವೆ. ಹೀಗಾಗಿ ತಾವು ಹೆಜ್ಜೆ ಹಾಕಿದಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಶಾಲೆಯ ಮುಖ್ಯ ಗುರುಗಳೇ ಮತ್ತು ಸಿಬ್ಬಂದಿ ವರ್ಗದವರೇ, ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರೇ ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ಮತ್ತು ಈ ಕಾರ್ಯಕ್ರಮದ ಕಾರ್ಯಕ್ರಮದ ಅಧ್ಯಕ್ಷಸ್ಥಾನ ವಹಿಸಿಕೊಂಡಂತ ಕುಂಬಾರ್ ಮೇಡಮ್ ಅವರೇ ಮತ್ತು ನಮ್ಮ ನಮ್ಮ ತಾಲೂಕು ದಂಡಾಧಿಕಾರಿಗಳಾದಂತ ವೈ ಎಸ್ ಸೋಮನಕಟ್ಟಿ ಸಾಹೇಬ್ರೆ, ಸಮಾಜ ಕಲ್ಯಾಣ ಅಧಿಕಾರಿಯಾದಂತ ಭವಾನಿ ಮೇಡಮ್ ಅವರೇ, ವೇದಿಕೆ ಮೇಲೆ ನೋಡಲ್ ಅಧಿಕಾರಿಗಳಾದಂತ ಪಾಟೀಲ್ ಸರ್ ಅವರೇ, ಅವರಿವರಿಂದ ವೇದಿಕೆ ಮೇಲೆ ಆಸೀನರಾದಂತ ತಮ್ಮೆಲ್ಲರಿಗೂ ಈ ವೇದಿಕೆ ಮುಖಾಂತರ ಧನ್ಯವಾದಗಳು ಹೇಳುತ್ತಾ, ಈಗಾಗಲೇ ಉಪನ್ಯಾಸಕ ಮಾಡಿದ್ದಾರೆ, ಸಮಯ ಬಹಳ ಆಗಿದೆ, ನಾನು ಎರಡೇ ಮಾತುಗಳನ್ನು ಹೇಳ್ತೇನೆ. ಇವತ್ತು ಈ ದೇಶ ಹೇಗಿರ್ಬೇಕಾಗಿತ್ತು, ನಾವು ಯಾರ ಕೈಯಲ್ಲಿದ್ದೇವೆ, ಯಾರ ಕಪಿಮುಷ್ಟಿಯಲ್ಲಿದ್ದೇವೆ, ನಾವು ಯಾರ ಹೇಳಿದ ಹಂಗೆ ಇರ್ತಿದ್ದೇವೆ. ನಾವು ಹತ್ತೊಂಬತ್ತು ನೂರ ನಲವತ್ತೇಳರ ಪೂರ್ವದಲ್ಲಿ ಈ ದೇಶ ಬ್ರಿಟಿಷರು ಆಳ್ತಿದ್ರು. ನಾವೆಲ್ಲರೂ ಬ್ರಿಟಿಷರ ಗುಲಾಮರೇ ಆಗಿದ್ದೇವೆ. ಬ್ರಿಟಿಷರು ಹಾಕಿಕೊಟ್ಟಂತ ಚೌಕಟ್ಟಿನಲ್ಲಿದ್ದೇವೆ. ಈ ದೇಶಕ್ಕೆ ಒಂದು ಸ್ವಾತಂತ್ರ್ಯವನ್ನು ಬೇಕಾಗಿತ್ತು. ಈ
ಇವತ್ತಿನ ಈ ಕನಕಾಲ ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಸರ್ವ ಸದಸ್ಯರೇ, ತಾಲೂಕಿನ ವಿವಿಧ ಸಂಘಟನೆಗಳ ಮುಖಂಡರೇ, ಪದಾಧಿಕಾರಿಗಳೇ ಹಾಗೂ ಈ ಗ್ರಾಮದ ಗುರು ಹಿರಿಯರೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ಪತ್ರಿಕಾ ಮಾಧ್ಯಮದವರೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನ ಕರ್ನಾಟಕ ಸರ್ಕಾರ ಹಮ್ಮಿಕೊಂಡಿರ್ತಕ್ಕಂಥ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ನಮ್ಮ ಸಂವಿಧಾನ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಅಧಿಕೃತವಾಗಿ ಜಾರಿಗೆ ಬಂತು. ಅಂದಿನಿಂದ ಇಂದಿನವರೆಗೆ ಎಪ್ಪತ್ತೈದು ವರ್ಷಗಳನ್ನ ಪೂರೈಸುತ್ತಿರುವ ಹಿನ್ನೆಲೆಯಲ್ಲಿ ಈ ಸಂವಿಧಾನದ ಆಶಯಗಳನ್ನ ಇಡೀ ರಾಜ್ಯದ ಜನತೆಗೆ ಮುಟ್ಟಿಸಬೇಕು ಅನ್ನುವಂಥ ಒಂದು ಮಹದುದ್ದೇಶದಿಂದ ಸರ್ಕಾರ ಈ ಒಂದು ಸಂವಿಧಾನ ಜಾಗೃತಿ ಜಾಥಾವನ್ನ ಇಡೀ ರಾಜ್ಯಾದ್ಯಂತ ಹಮ್ಮಿಕೊಂಡಿದೆ. ಅದರ ಮಾಧ್ಯಮದಲ್ಲಿರ್ಬೋದು, ಜೊತೆಗೆ ಪತ್ರಿಕಾ ಮಾಧ್ಯಮದಲ್ಲಿರ್ಬೋದು, ಪ್ರತಿಯೊಂದು ವಿಷಯವನ್ನ ಪ್ರತಿ
ಭಾರತ ಸಂವಿಧಾನ ಪೀಠಿಕೆ ಹೇಳ ಪೀಠಿಕೆ ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕವಾಗಿ ಗಣರಾಜ್ಯವನ್ನಾಗಿ ರೂಪಿಸೋದಕ್ಕಾಗಿ ಭಾರತ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ.